ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಪ್ರತಿದಿನ ಬೆಳಗ್ಗೆ ಮನೆ ಮನೆಗೆ ಬಂದು ಹಾಲು ಕೊಡುತ್ತಿದ್ದ ಈ 35 ವರ್ಷದ ವ್ಯಕ್ತಿ ಎಂಥ ಕೆಲಸ ಮಾಡಿದ್ದಾನೆ ಗೊತ್ತಾ? ಈ ಹಾಲು ಮಾರಾಟ ಮಾಡುವವನು ಎಂಥ ಕೆಲಸ ಮಾಡಿದ್ದಾನೆ ಅಂತ ತಿಳಿದರೆ ಖಂಡಿತ ಮೈಯೆಲ್ಲ ನಡುಗುತ್ತೆ. ಈ ಒಂದು ಕತೆ ನೋಡಿದ ಮೇಲೆ ಖಂಡಿತವಾಗಿಯೂ ಕಾಡೋದು ಒಂದೇ ಪ್ರಶ್ನೆ, ಅದು ಇಲ್ಲಿ ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರದು ಅಂತ. ಒಬ್ಬ ಸಾಧಾರಣ ಹಾಲು ಮಾರಾಟ ಮಾಡುವ ವ್ಯಕ್ತಿ ಈ ರೀತಿ ಮಾಡಿದ್ದಾನೆ ಅಂತ ಖಂಡಿತವಾಗಿಯೂ ಯಾರಿಗೂ ನಂಬೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ. ಈಗಲೇ ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತೆ, ಚೆಕ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ. ಪ್ರತಿದಿನ ಬೆಳಗಿನ ಜಾವ ಮನೆ ಮನೆಗೆ ಬಂದು ಹಾಲು ಕೊಡುತ್ತಿದ್ದ ಈತನ ಹೆಸರು ರವಿ ತಿಮ್ಮಯ್ಯ. ಸ್ನೇಹಿತರೆ, ರವಿ ತಿಮ್ಮಯ್ಯನ ಬಗ್ಗೆ ಹೇಳಬೇಕು ಅಂತಂದರೆ ಈತ ರೈತರ ಕುಟುಂಬದಲ್ಲಿ ಹುಟ್ಟಿಲ್ಲ, ಈತ ರೈತನು ಕೂಡ ಅಲ್ಲ, ಹಸು ಸಾಕಾಣಿಕೆ ಮಾಡಿಲ್ಲ, ಹಾಲು ಮಾರಾಟದ ಬಗ್ಗೆ ಐಡಿಯಾ ಇಲ್ಲ. ಆದರೆ ಹಾಲು ವ್ಯಾಪಾರದಲ್ಲಿ ಬಿಸ್ನೆಸ್ ಹೇಗೆ ಮಾಡಬೇಕು ಅಂತ ರವಿ ತಿಮ್ಮಯ್ಯಗೆ ಒಂದಿಷ್ಟು ಮಾಹಿತಿ ಗೊತ್ತಿರುತ್ತೆ. ರವಿ ತಿಮ್ಮಯ್ಯ ಮಿಡಲ್ ಕ್ಲಾಸ್ ಕುಟುಂಬದಲ್ಲಿ ಹುಟ್ಟುತ್ತಾನೆ. ಈತ ಒಬ್ಬ ಸಾಫ್ಟ್ವೇರ್ ಎಂಪ್ಲಾಯ್. 5 ವರ್ಷಗಳ ತನಕ ರವಿ ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾನೆ. ಸಂಬಳ ಹೆಚ್ಚು ಮಾಡಲ್ಲ, ಹಾಗಾಗಿ ಕಂಪನಿ ರಿಸೈನ್ ಮಾಡಿ ಒಂದು ಬಿಸ್ನೆಸ್ ಶುರು ಮಾಡೋದಕ್ಕೆ ಪ್ಲಾನಿಂಗ್ ಮಾಡ್ತಾನೆ. ತಾನು ಸೇವಿಂಗ್ಸ್ ಮಾಡಿದ ದುಡ್ಡಲ್ಲಿ ಆರ್ಗ್ಯಾನಿಕ್ ಮಿಲ್ಕ್ ಫಾರ್ಮಿಂಗ್ ಬಿಸ್ನೆಸ್ ಅನ್ನು ಶುರು ಮಾಡ್ತಾನೆ. ರವಿ ತಿಮ್ಮಯ್ಯನ ಮೊದಲು ಮೋಟಿವ್ ಇದ್ದಿದ್ದು ಇಷ್ಟೇ, ಆರ್ಗ್ಯಾನಿಕ್ ಮಿಲ್ಕ್ ಅನ್ನು ಮಾರಿ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಬೇಕು ಅಂತ. ಸ್ನೇಹಿತರೆ, ಈಗ ಆರ್ಗ್ಯಾನಿಕ್ ಅನ್ನೋದು ಭಾರತ ದೇಶದಲ್ಲಿ ತುಂಬಾ ಟ್ರೆಂಡಿಂಗ್ ಆಗಿದೆ. ಈಗ ಪ್ರತಿಯೊಂದು ತಿನ್ನುವ ಆಹಾರದಲ್ಲಿ, ಪದಾರ್ಥಗಳಲ್ಲಿ ಆರ್ಗ್ಯಾನಿಕ್ ಇದ್ದೇ ಇರುತ್ತೆ. ಆರ್ಗ್ಯಾನಿಕ್ ತರಕಾರಿ, ಆರ್ಗ್ಯಾನಿಕ್ ಹಣ್ಣು, ಆರ್ಗ್ಯಾನಿಕ್ ಬೆಲ್ಲ, ಆರ್ಗ್ಯಾನಿಕ್ ಹಾಲು, ಆರ್ಗ್ಯಾನಿಕ್ ಸಕ್ಕರೆ, ಎಲ್ಲ ಕಡೆ ಆರ್ಗ್ಯಾನಿಕ್, ಆರ್ಗ್ಯಾನಿಕ್, ಆರ್ಗ್ಯಾನಿಕ್. ಆರ್ಗ್ಯಾನಿಕ್ ಆಗಿ ಸಿಗುವ ಎಲ್ಲ ಸಾಮಗ್ರಿಗಳು ಕೂಡ ದುಬಾರಿನೇ, ಯಾವುದು ಕೂಡ ಕಮ್ಮಿ ಇರಲ್ಲ. ರವಿ ತಿಮ್ಮಯ್ಯ ಆರ್ಗ್ಯಾನಿಕ್ ಹಾಲನ್ನು ಮಾರಾಟ ಮಾಡುತ್ತಿದ್ದೇವೆ, ಮನೆ ಮನೆಗೆ ಬಂದು 7 ಗಂಟೆ ಒಳಗಡೆನೆ ಡೆಲಿವರಿ ಕೊಡುತ್ತೇವೆ ಅಂತ ಅಡ್ವರ್ಟೈಸ್ಮೆಂಟ್ ಕೊಡ್ತಾನೆ. ಸ್ನೇಹಿತರೆ, ಆರ್ಗ್ಯಾನಿಕ್ ಹಾಲಿಗೂ ಸಾಧಾರಣ ಹಾಲಿಗೂ ಏನು ವ್ಯತ್ಯಾಸ ಅಂತ ನೀವು ಕೇಳುತ್ತಾ ಇರಬಹುದು. ನಿಮ್ಮ ಪ್ರಶ್ನೆಗೆ ಉತ್ತರ ಕೂಡ ಇದೆ ನೋಡಿ. ಸಾಧಾರಣ ಹಾಲಾಗಿರ್ಬೋದು, ಆರ್ಗ್ಯಾನಿಕ್ ಹಾಲಾಗಿರ್ಬೋದು, ಎರಡೂ ಕೂಡ ಹಸುವಿಂದ ಬರುತ್ತೆ. ಸಾಧಾರಣ ಹಾಲು ಕೊಡುವ ಹಸು ಎಲ್ಲ ರೀತಿಯ ಆಹಾರವನ್ನು ಸೇವಿಸುತ್ತೆ, ಹಾಲು ಕೊಡುತ್ತೆ. ಆರ್ಗ್ಯಾನಿಕ್ ಹಾಲು ಕೊಡುವ ಹಸುಗಳಿಗೆ ಏನ್ ಬೇಕೋ ಅದನ್ನು ತಿನ್ನೋದಕ್ಕೆ ಬಿಡೋದಿಲ್ಲ. ಆರೋಗ್ಯಕರ ಮತ್ತು ಅತಿ ಹೆಚ್ಚು ಪೌಷ್ಟಿಕಾಂಶ ಇರುವ ಆಹಾರವನ್ನು ಹಸುಗಳಿಗೆ ಕೊಡಲಾಗುತ್ತೆ. ಅತ್ಯಂತ ಗುಣಮಟ್ಟದ ಹಾಲನ್ನು ಕೊಡೋದಕ್ಕಂತಲೇ ಫುಡ್ ಅನ್ನು ತಯಾರಿಸಿ ಹಸುವಿಗೆ ತಿನ್ನಿಸುತ್ತಾರೆ. ಸ್ನೇಹಿತರೆ, ಇದು ಸಾಧಾರಣ ಮತ್ತು ಆರ್ಗ್ಯಾನಿಕ್ ಹಾಲಿಗೆ ಇರುವ ವ್ಯತ್ಯಾಸ. ಈಗ ಭಾರತ ದೇಶದಲ್ಲಿ ಆರ್ಗ್ಯಾನಿಕ್ ಸಖತ್ ಟ್ರೆಂಡಿಂಗ್ ಮತ್ತು ವೈರಲ್ ಇರೋದ್ರಿಂದ ರವಿ ತಿಮ್ಮಯ್ಯಗೆ ಆರ್ಡರ್ಗಳು ತುಂಬಾ ಚೆನ್ನಾಗಿ ಬರಲು ಶುರುವಾಗುತ್ತೆ.
ರವಿ 1 ಲೀಟರ್ ಹಾಲನ್ನು 100 ರೂಪಾಯಿಗೆ ಮಾರಾಟ ಮಾಡುತ್ತಿದ್ದ. ಈ ಆರ್ಗ್ಯಾನಿಕ್ ಹಾಲನ್ನು ಎಲ್ಲ ದುಡ್ಡಿರುವ ವ್ಯಕ್ತಿಗಳೇ ಖರೀದಿ ಮಾಡ್ತಾ ಇದ್ದದ್ದು. ಬಿಸ್ನೆಸ್ ಶುರು ಮಾಡಿದ ಕೇವಲ 3 ದಿನದಲ್ಲಿ 40 ಮನೆಗಳಿಂದ ಹಾಲಿನ ಆರ್ಡರ್ ಬರುತ್ತೆ. 40 ಮನೆಗಳಿಗೂ ಬೆಳಗ್ಗೆ 7 ಗಂಟೆ ಒಳಗಡೆನೆ ಹಾಲು ಹಾಕುವ ವ್ಯವಸ್ಥೆ ಮಾಡ್ತಾನೆ. ರವಿ ಹಾಲಿನಲ್ಲಿ ಯಾವತ್ತೂ ಕೂಡ ಮೋಸ ಮಾಡುತ್ತಾ ಇರಲಿಲ್ಲ. 100% ಆರ್ಗ್ಯಾನಿಕ್ ಹಾಲನ್ನೇ ಕೊಡ್ತಾ ಇದ್ದ. ಒಂದೇ ಒಂದು ಹನಿ ನೀರಾಗಿರಬಹುದು, ಕೆಮಿಕಲ್ ಆಗಿರಬಹುದು, ಮಿಕ್ಸ್ ಮಾಡುತ್ತಾ ಇರಲಿಲ್ಲ. ರವಿಗೆ ಏನಿಲ್ಲ ಅಂತಂದ್ರೂ ಪ್ರತಿದಿನ ಅಂದಾಜು 55ರಿಂದ 60 ಲೀಟರ್ ಹಾಲು ಮಾರಾಟ ಆಗ್ತಾ ಇತ್ತು. ಪ್ರತಿದಿನದ ವ್ಯಾಪಾರ ಎಷ್ಟು ಗೊತ್ತಾ? ಬರೋಬ್ಬರಿ 6,000 ರೂಪಾಯಿಗಳು. ತಿಂಗಳಿಗೆ 1,80,000 ವ್ಯಾಪಾರ. ಸ್ನೇಹಿತರೆ, ಖರ್ಚು ವೆಚ್ಚ ಎಲ್ಲ ಹೋಗಿ ಪ್ರತಿ ತಿಂಗಳು ರವಿಗೆ ಉಳಿಯುತ್ತಾ ಇದ್ದದ್ದು 1,30,000. ಈ ಆರ್ಗ್ಯಾನಿಕ್ ಹಾಲಿನ ಮಾರಾಟದಲ್ಲಿ ಪ್ರಾಫಿಟ್ ಯಾವತ್ತಿಗೂ ಕೂಡ ಡಬಲ್ ಅಥವಾ ತ್ರಿಬಲ್ ಇರುತ್ತೆ. ಸ್ನೇಹಿತರೆ, ನೀವೇನಾದರೂ ಬಿಸ್ನೆಸ್ ಮಾಡಬೇಕು ಅಂತಂದ್ರೆ ಆರ್ಗ್ಯಾನಿಕ್ ಹಾಲಿನ ಬಿಸ್ನೆಸ್ ಶುರು ಮಾಡಿ, ಖಂಡಿತವಾಗಿಯೂ ಲಕ್ಷ ಲಕ್ಷ ಲಾಭ ಇದೆ. ನೀವು ಎಷ್ಟು ಬಂಡವಾಳ ಹಾಕ್ತಿರೋ ಅದಕ್ಕಿಂತ 10 ಪಟ್ಟು ಜಾಸ್ತಿ ಒಂದೇ ಸಲ ರಿಟರ್ನ್ ಆಗುತ್ತೆ. ಒಂದು ದಿನ ರವಿ ತಿಮ್ಮಯ್ಯ ಚಿದಂಬರ ಎಂಬುವ ಗ್ರಾಹಕರ ಮನೆಗೆ ಬೆಳಗ್ಗೆ 7:20ಕ್ಕೆ ಹಾಲು ಕೊಡೋದಕ್ಕೆ ಹೋಗ್ತಾನೆ. ಮನೆಯ ಹೊರಗಡೆ ಒಳಗಡೆ ಎಲ್ಲರೂ ಪೊಲೀಸರು ಇರ್ತಾರೆ, ಇನ್ವೆಸ್ಟಿಗೇಷನ್ ನಡೆಯುತ್ತಾ ಇರುತ್ತೆ, ಬ್ಯಾರಿಕೇಡ್ ಹಾಕಿರ್ತಾರೆ, ನೋ ಎಂಟ್ರಿ ಅಂತ ಬೋರ್ಡ್ ಕೂಡ ಇರುತ್ತೆ. ಏನಾಯ್ತು ಸರ್ ಚಿದಂಬರ ಅವರಿಗೆ ಅಂತ ಕೇಳ್ತಾನೆ. ಅದಕ್ಕೆ ಪೊಲೀಸ್ ಅಧಿಕಾರಿಗಳು, ಯಾರೋ ಕಳ್ಳರು ಮನೆಗೆ ನುಗ್ಗಿ ಚಿದಂಬರ ಅವರನ್ನು ಬರ್ಬರವಾಗಿ ಹತ್ಯೆ ಮಾಡಿ ಮನೆಯಲ್ಲಿ ಇದ್ದ ಎಲ್ಲ ಒಡವೆಗಳನ್ನು ಕತ್ಕೊಂಡು ಹೋಗಿದ್ದಾರೆ, ಮನೆ ಒಳಗಡೆ ಇನ್ಸ್ಪೆಕ್ಟರ್ ಅವರು ಪರಿಶೀಲನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ರವಿ, ಅಯ್ಯೋ ದೇವರೇ, ಎಂತ ಕಾಲ ಬಂತಪ್ಪ, ತುಂಬಾ ಒಳ್ಳೆಯ ಮನುಷ್ಯ ಸಾರ್ ಇವರು, ಪ್ರತಿದಿನ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾ ಇದ್ರು ನನ್ನ ಜೊತೆ ಅಂತ ಹೇಳ್ತಾನೆ. ನಂತರ ಅಲ್ಲಿಂದ ಹೊರಟು ಹೋಗ್ತಾನೆ. ಮನೆ ಒಳಗಡೆ ಒಂದೇ ಒಂದು ಫಿಂಗರ್ ಪ್ರಿಂಟ್ ಇಲ್ಲ, ಒಂದು ಸಾಕ್ಷಿ ಕೂಡ ಇಲ್ಲ. ತುಂಬಾ ಜಾಣತನದಿಂದ ಕೊಲೆ ಮಾಡಿದ್ದಾರೆ. ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗೋದು ಏನಪ್ಪಾ ಅಂತಂದ್ರೆ, ಚಿದಂಬರ ಅವರಿಗೆ ಯಾರು ಕೂಡ ವೈರಿಗಳಿಲ್ಲ, ದ್ವೇಷಿಗಳು ಕೂಡ ಇಲ್ಲ. ಚಿದಂಬರ ಅವರು ತುಂಬಾ ಸಾಹುಕಾರರು, ಕೋಟ್ಯಾಧೀಶ್ವರರು, ಅಷ್ಟೇ ಅಲ್ಲ ತುಂಬಾ ಒಳ್ಳೆ ವ್ಯಕ್ತಿ. ಅನಾಥಾಶ್ರಮ, ವೃದ್ಧಾಶ್ರಮಕ್ಕೆ ಉಚಿತ ಊಟದ ವ್ಯವಸ್ಥೆ, ಖರ್ಚು ವೆಚ್ಚಿನ ವ್ಯವಸ್ಥೆಯನ್ನು ನೋಡ್ಕೊಂತಾ ಇದ್ರಂತೆ. ಇದೇ ಕಾರಣಕ್ಕೆ ಹೇಳೋದು ಕಲಿಯುಗದಲ್ಲಿ ಒಳ್ಳೆಯವರಿಗೆ ಕಾಲ ಇಲ್ಲ ಅಂತ. ಚಿದಂಬರ ಅವರ ಕೊಲೆಯಾಗಿ 20 ದಿನದ ಬಳಿಕ ಅದೇ ಏರಿಯಾದಲ್ಲಿ ನೆಲೆಸಿದ್ದ ಅಶ್ವಿನ್ ನಿರಾನಿ ಅವರ ಕೊಲೆ ಕೂಡ ಆಗುತ್ತೆ. ಬೆಲೆ ಬಾಳುವ ವಸ್ತುಗಳನ್ನು ತಗೊಂಡು ಕೊಲೆ ಮಾಡಿದ್ದಾರೆ ಅಂತ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗುತ್ತೆ. ಚಿದಂಬರ ಅವರ ಕೊಲೆ ಹೇಗೆ ನಡೆದಿತ್ತೋ ಅದೇ ಪ್ಯಾಟರ್ನ್ ಅಲ್ಲಿ ಅಶ್ವಿನ್ ನಿರಾನಿ ಅವರ ಕೊಲೆ ಕೂಡ ನಡೆದಿದೆ. ಫಿಂಗರ್ ಪ್ರಿಂಟ್ ಇಲ್ಲ, ಕೊಲೆಗಾರನ ಯಾವುದೇ ಸಾಕ್ಷಿಯಾಗಲಿ ಪ್ರೂಫ್ ಆಗಲಿ ಇಲ್ಲ. ಪೊಲೀಸ್ ಇನ್ಸ್ಪೆಕ್ಟರ್ ಅಂಡ್ ಟೀಮಿಗೆ ದೊಡ್ಡ ತಲೆಬಿಸಿ ಶುರು ಆಗುತ್ತೆ. ಒಂದೇ ಒಂದು ಕೊಲೆಗಾರನ ಸಾಕ್ಷಿ ಸಿಗುತ್ತಾ ಇಲ್ಲ, CCTV footage ಇಲ್ಲ, ಏನ್ ಮಾಡಬೇಕು ಅಂತ ಗೊತ್ತೇ ಆಗ್ತಿಲ್ಲ.
ಈ ಕೇಸ್ ಬಗ್ಗೆ ಇನ್ಸ್ಪೆಕ್ಟರ್ ಅಭಿನವ್ ಸ್ಟಡಿ ಮಾಡುತ್ತಾ ಇರುವಾಗ ಒಂದು ಇನ್ಸಿಡೆಂಟ್ ನೆನಪಿಗೆ ಬರುತ್ತೆ. ಅದೇನಪ್ಪ ಅಂತಂದ್ರೆ, ಚಿದಂಬರ ಅವರ ಕೊಲೆ ಆಗಿದ್ದು 24/7/2025. ಪೊಲೀಸ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅನ್ನು ಇನ್ನೊಂದು ಸಲ ಅಭಿನವ್ ಓದುತ್ತಾರೆ. ಕೊಲೆ ಆಗಿರುವ ಸಮಯ ಬೆಳಗ್ಗೆ 4 ಗಂಟೆಯಿಂದ 6 ಗಂಟೆಯ ಒಳಗಡೆ. ಇನ್ಸ್ಪೆಕ್ಟರ್ ಅಭಿನವ್ ಅವರು ಚಿದಂಬರ ಅವರ ಮನೆಗೆ ಬಂದಿದ್ದು 6:55 ಬೆಳಗ್ಗೆ. ಎವಿಡೆನ್ಸ್ ಏನಾದರೂ ಸಿಗಬಹುದು ಅಂತ ಮನೆಯನ್ನು ಸರ್ಚ್ ಮಾಡುತ್ತಾ ಇರುವಾಗ ಒಂದು ಹಾಲಿನ ಪಾತ್ರೆ ಸ್ಟೌವ್ ಮೇಲೆ ಇರೋದು ಕಂಡು ಬರುತ್ತೆ. ಸ್ಟೌವ್ ಆನ್ ಆಗಿಲ್ಲ, ಹಾಲು ಬಿಸಿ ಆಗಿಲ್ಲ, ಹಾಲು ಹಾಗೇ ಇದೆ. ಈ ಹಾಲಿನ ಪಾತ್ರೆಯನ್ನು ಕೂಡ ಎವಿಡೆನ್ಸಿಗೆ ಸೀಸ್ ಮಾಡಿರ್ತಾರೆ. ಇನ್ಸ್ಪೆಕ್ಟರ್ ಅರವಿಂದ್ ಅವರು ಈ ಹಾಲು ಮತ್ತು ಹಾಲಿನ ಪಾತ್ರೆ ಬಗ್ಗೆ ಅಷ್ಟೊಂದು ಗಮನ ಕೊಟ್ಟಿರಲ್ಲ. ಆದರೆ ಈ ಕೇಸ್ ಬಗ್ಗೆ ಸ್ಟಡಿ ಮಾಡುವಾಗ ಈ ಹಾಲಿನ ಪಾತ್ರೆನೇ ಒಂದು ಪ್ರಮುಖ ಸುಳಿವು ಏನಾದರೂ ಕೊಡಬಹುದಾ ಅಂತ ಯೋಚನೆ ಮಾಡ್ತಾರೆ. ಇನ್ಸ್ಪೆಕ್ಟರ್ ಅಭಿನವ್ ಚಿದಂಬರ ಅವರ ಮನೆಯಲ್ಲಿ ಸ್ಟೌವ್ ಮೇಲೆ ಹಾಲಿರೋದನ್ನ ನೋಡಿದ್ದು ಬೆಳಗ್ಗೆ 7 ಗಂಟೆಗೆ. ರವಿ ಅಂದು ಹಾಲು ಮಾರೋದಕ್ಕೆ ಚಿದಂಬರ ಮನೆಗೆ ಬಂದಿದ್ದು 7:20ಕ್ಕೆ. ನಂತರ ಪೊಲೀಸ್ ಅಧಿಕಾರಿಗಳ ಹತ್ತಿರ ಏನಾಯ್ತು ಹೇಗಾಯ್ತು ಅಂತ ಕೇಳಿ ಮುಂದಕ್ಕೆ ಹೋಗ್ತಾನೆ. ಈ ಒಂದು ಇನ್ಸಿಡೆಂಟ್ ಬಗ್ಗೆ ವಿಡಿಯೋದ ಶುರುವಲ್ಲೇ ನಾನು ಹೇಳಿದ್ದೇನೆ. 1 ಲೀಟರ್ ಫ್ರೆಶ್ ಹಾಲು ಸ್ಟೌವ್ ಮೇಲೆ ಪಾತ್ರೆ ಒಳಗಡೆ ಇದೆ. ರವಿ ಹಾಲು ಮಾರೋದಕ್ಕೆ ಬಂದಿದ್ದು ಬೆಳಗ್ಗೆ 7:20ಕ್ಕೆ. ಆದರೆ ಇನ್ಸ್ಪೆಕ್ಟರ್ ಹಾಲಿನ ಪಾತ್ರೆ ನೋಡಿದ್ದು ಬೆಳಗ್ಗೆ 7 ಗಂಟೆಗೆ. ಅದು ಹೇಗೆ ಸಾಧ್ಯ? ಈ ಒಂದು ಎಲ್ಲಾ ವಿಚಾರದ ಬಗ್ಗೆ ಯೋಚನೆ ಮಾಡುತ್ತಿದ್ದ ಇನ್ಸ್ಪೆಕ್ಟರ್ ಅಭಿನವ್ ಹಾಲಿನ ಪರೀಕ್ಷೆ ಕೂಡ ಮಾಡ್ತಾರೆ. ಇದು ಪ್ಯಾಕೆಟ್ ಹಾಲಲ್ಲ ಅಂತ ಗೊತ್ತಾಗುತ್ತೆ. ಹಾಲು ತುಂಬಾ ಗಟ್ಟಿ ಇದೆ, ಪ್ಯಾಕೆಟ್ ಹಾಲು ಇಷ್ಟು ಗಟ್ಟಿ ಬರಲ್ಲ. ತಕ್ಷಣ ರವಿ ತಿಮ್ಮಯ್ಯನನ್ನು ಕರೆದು ವಿಚಾರಣೆ ಮಾಡ್ತಾರೆ. ನೀನು ಚಿದಂಬರ ಅವರ ಮನೆಗೆ ಬೆಳಗ್ಗೆ ಹಾಲು ತಗೊಂಡು ಬಂದಿದ್ದು 7:20ಕ್ಕೆ, ಆದ್ರೆ ಬೆಳಗ್ಗೆ 7 ಗಂಟೆಯಲ್ಲಿ ಪಾತ್ರೆಯಲ್ಲಿ ಫ್ರೆಶ್ ಆಗಿರುವ ಹಾಲು ಹೇಗೆ ಬಂತು ಅಂತಾರೆ. ಸರ್, ನನಗೆ ಇದಕ್ಕೂ ಸಂಬಂಧ ಇಲ್ಲ. ನಾನು ಎಂದಿನಂತೆ ಹಾಲು ತಗೊಂಡು ಬಂದೆ, ಕೊಲೆ ಆಗಿರೋದು ಗೊತ್ತಾಯ್ತು. ಕೊಲೆ ಆಗಿರುವ ಹಿಂದಿನ ದಿನ 2 ಲೀಟರ್ ಹಾಲನ್ನು ಚಿದಂಬರ ಅವರು ತಗೊಂಡಿದ್ರು, ಬಹುಶಃ ಅದೇ ಹಾಲನ್ನು ಸ್ಟೌವ್ ಮೇಲೆ ಇಟ್ಟಿರಬಹುದು ಅಂತಾನೆ. ಸರಿ, ಹಾಗಾದ್ರೆ ನೀನು ಈಗ ಹೋಗು, ನಾವು ಯಾವಾಗ ಕರಿತೀವಿ ಆವಾಗ ಬರಬೇಕು. ಊರ್ ಬಿಟ್ಟು ಬೇರೆ ಊರಿಗೆ ಹೋಗಬೇಕು ಅಂತಂದ್ರೆ ನಮ್ಮ ಪರ್ಮಿಷನ್ ತಗೊಂಡು ಹೋಗಬೇಕು ಅಂತಾರೆ. ರವಿ ಪೊಲೀಸ್ ಸ್ಟೇಷನ್ ಇಂದ ಹೊರಗಡೆ ಹೋದ ಮೇಲೆ ಇನ್ಸ್ಪೆಕ್ಟರ್ ನಗ್ತಾರೆ. ಪೊಲೀಸ್ ಸ್ಟೇಷನ್ ಒಳಗಡೆ ಇದ್ದ ಸಿಬ್ಬಂದಿಗಳು ಇನ್ಸ್ಪೆಕ್ಟರ್ಗೆ ಕೇಳ್ತಾರೆ, ಯಾಕೆ ಸರ್ ನಗ್ತಾ ಇದ್ದೀರಾ ಅಂತ. ಕೊಲೆಗಾರ ಯಾರು ಗೊತ್ತಾ? ಅದು ಬೇರೆ ಯಾರಲ್ಲ, ರವಿ ತಿಮ್ಮಯ್ಯನೇ ಅಂತಾರೆ. ಚಿದಂಬರಂ ಕೊಲೆ ಆದ ಮೇಲೆ ಮನೆ ಒಳಗಡೆ ಇನ್ವೆಸ್ಟಿಗೇಷನ್ ಮಾಡುತ್ತಾ ಇರುವಾಗ ನನ್ನ ಮೂಗಿಗೆ ಒಂದು ಸಾಕ್ಷಿ ಸಿಗುತ್ತೆ. ಆ ಸಾಕ್ಷಿ ಬೇರೆ ಯಾವುದೂ ಅಲ್ಲ, ಪರ್ಫ್ಯೂಮ್ ವಾಸನೆ. ಚಿದಂಬರ ಅವರ ಮನೆಯನ್ನು ಸರ್ಚ್ ಮಾಡಿದಾಗ ಚಿದಂಬರ ಅವರು ಪರ್ಫ್ಯೂಮ್ ಹಾಕಲ್ಲ, ಪರ್ಫ್ಯೂಮ್ ಯೂಸ್ ಮಾಡಲ್ಲ, ಪರ್ಫ್ಯೂಮ್ ಮನೆಯಲ್ಲಿ ಇಲ್ಲವೇ ಇಲ್ಲ ಅಂತ ಒಂದು ಸತ್ಯ ಗೊತ್ತಾಯ್ತು. ಸ್ನೇಹಿತರೆ, ಕೊಲೆ ಆದ ದಿನ ಹಾಲು ಮಾರೋದಕ್ಕೆ ಬಂದಿದ್ದ ರವಿ ತಿಮ್ಮಯ್ಯನ ಬಟ್ಟೆಯಿಂದ ಅದೇ ಪರ್ಫ್ಯೂಮ್ ವಾಸನೆ ಬರ್ತಾ ಇದೆ. ಪೊಲೀಸ್ ಸ್ಟೇಷನ್ಗೂ ಬಂದಾಗೂ ಕೂಡ ಅದೇ ಪರ್ಫ್ಯೂಮ್ ವಾಸನೆ. ಈ ಒಂದು ಪರ್ಫ್ಯೂಮ್ ಸಾಕ್ಷಿಯನ್ನು ಇಟ್ಕೊಂಡು ಇನ್ಸ್ಪೆಕ್ಟರ್ ರವಿ ತಿಮ್ಮಯ್ಯ ಕೊಲೆಗಾರ ಅಂತ ಹೇಳ್ತಾರೆ. ತಕ್ಷಣ ಈತನೇ ಕೊಲೆಗಾರ ಅಂತ ಡಿಸಿಷನ್ಗೆ ಬಂದು ಇನ್ಸ್ಪೆಕ್ಟರ್ ಅವರನ್ನು ಅರೆಸ್ಟ್ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ Inspector Abhinav and team Ravi ತಿಮ್ಮಯ್ಯನ follow ಮಾಡೋದಕ್ಕೆ ಶುರು ಮಾಡ್ತಾರೆ. ರಾತ್ರಿ ರವಿ ತಿಮ್ಮಯ್ಯ ಮಿಲ್ಕ್ ಫಾರ್ಮ್ ಅನ್ನು ಕ್ಲೋಸ್ ಮಾಡಿ ಮನೆಗೆ ಹೋದಾಗ ಫಾರ್ಮ್ ಒಳಗೆ ಬಂದ ಇನ್ಸ್ಪೆಕ್ಟರ್ಗೆ ಸಾಕ್ಷಿ ಸಿಗುತ್ತೆ. ಕೊಲೆ ಮಾಡೋದಕ್ಕೆ ಬಳಸಿದ ಆಯುಧಗಳು, ಫಿಂಗರ್ ಪ್ರಿಂಟ್ ಬರದ ಹಾಗೆ ಅಳಿಸುವ ಒಂದಿಷ್ಟು ಕೆಮಿಕಲ್ಗಳು, ಗ್ಲೌಸ್ಗಳು ಎಲ್ಲವೂ ಸಿಕ್ಕಿದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಕೊಲೆ ಮಾಡೋದಕ್ಕೆ ಬಳಸಿದ ಪ್ರೀ ಪ್ಲಾನಿಂಗ್ ಸ್ಕೆಚ್ ಬೋರ್ಡ್ ಮತ್ತು ನೆಕ್ಸ್ಟ್ ಯಾರನ್ನು ಕೊಲೆ ಮಾಡುತ್ತಾ ಇದ್ದಾನೆ ಎಂಬುವ ಸಾಕ್ಷಿ ಕೂಡ ಸಿಗುತ್ತೆ. ಎಲ್ಲ ಸಾಕ್ಷಿಯನ್ನು ಕಲೆಕ್ಟ್ ಮಾಡಿ ಮಧ್ಯರಾತ್ರಿ 3 ಗಂಟೆಗೆ ರವಿ ತಿಮ್ಮಯ್ಯನ ಅರೆಸ್ಟ್ ಮಾಡ್ತಾರೆ. ಸ್ನೇಹಿತರೆ, ಇನ್ಸ್ಪೆಕ್ಟರ್ ರವಿಗೆ ಒಂದು ಪ್ರಶ್ನೆ ಕೇಳ್ತಾರೆ. ಅಲ್ಲಯ್ಯ, ನಿನಗೆ ತಿಂಗಳಿಗೆ ಈಗ 2ರಿಂದ 3 ಲಕ್ಷದ ತನಕ ಇನ್ಕಮ್ ಇದೆ, ಒಳ್ಳೆ ಆದಾಯ ಇದೆ, ಸ್ವಂತ ಮನೆ ಇದೆ, ಸ್ವಂತ ಬಿಸ್ನೆಸ್ ಇದೆ, 1 ರೂಪಾಯಿ ಸಾಲ ಇಲ್ಲ. ಇಷ್ಟು ಚೆನ್ನಾಗಿ ಇನ್ಕಮ್ ಬರ್ತಾ ಇರುವಾಗ ನೀನ್ ಯಾಕಯ್ಯ ಕೊಲೆ ಮಾಡಿ ಒಡವೆ ಎಲ್ಲ ತಗೊಂಡು ಹೋಗಿದ್ದೀಯಾ ಅಂತಾರೆ. ನಾನು ಬೇಗ ಸಾಹುಕಾರ ಆಗಬೇಕು ಅಂತ ಯೋಚನೆ ಮಾಡಿದೆ. ನನಗೆ 2ರಿಂದ 3 ಲಕ್ಷ ರೂಪಾಯಿ ಇನ್ಕಮ್ ಇದೆ, ಆದರೆ ಐಷಾರಾಮಿ ಜೀವನ ಮಾಡೋದಕ್ಕೆ ಸಾಧ್ಯವಿಲ್ಲ. ಚಿದಂಬರ ಮತ್ತು ಅಶ್ವಿನ್ ನಿರಾಣಿ ಅವರನ್ನು ನೋಡಿ ನನಗೆ ಹೊಟ್ಟೆ ಉರಿ ಶುರು ಆಯಿತು. ನಾನು ಇವರ ರೀತಿ ಐಷಾರಾಮಿ ಜೀವನ ಮಾಡಬೇಕು ಅಂತ ಆಸೆ ಹುಟ್ಟಿ ನಾನು ಈ ರೀತಿ ಕೆಲಸ ಮಾಡಿದೆ. ಇಬ್ಬರು ಮನೆಗಳಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಒಡವೆ ಇದೆ ಅಂತ ಗೊತ್ತಾಯಿತು. ಅಷ್ಟೇ ಅಲ್ಲ, ಇಬ್ಬರು ಮನೆಗಳಲ್ಲಿ ಒಬ್ಬೊಬ್ಬರೇ ಇದ್ದಾರೆ ಅಂತನೂ ತಿಳಿಯಿತು. ಹಾಗಾಗಿ ಕೊಲೆ ಮಾಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ಈ ರೀತಿ ಮಾಡಿದೆ. ಒಂದೇ ಸಲ ಚೆನ್ನಾಗಿ ದುಡ್ಡು ಮಾಡಿ ಲೈಫಲ್ಲಿ ಸೆಟಲ್ ಆಗಿ ಬಿಡೋಣ ಅಂತ ನನ್ನ ಯೋಚನೆ ಇತ್ತು. ಆದರೆ ನಾನು ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ತಾನೆ. ಸ್ನೇಹಿತರೆ, ಈ ರವಿ ಚಿದಂಬರ ಅವರನ್ನು ಹೇಗೆ ಕೊಲೆ ಮಾಡ್ತಾನೆ ಗೊತ್ತಾ? ಬೆಳಗ್ಗೆ ಚಿದಂಬರ ಅವರ ಮನೆಗೆ 5:45ಕ್ಕೆ ಹಾಲು ಕೊಡೋದಕ್ಕೆ ಬರ್ತಾನೆ. ನನಗೆ ಕಷ್ಟ ಇದೆ, ಒಂದು 5,000 ರೂಪಾಯಿ ದುಡ್ಡು ಬೇಕು, ನಾನು ನಾಳೆ ವಾಪಸ್ ಕೊಡ್ತೀನಿ ಅಂತ ಕೇಳ್ತಾನೆ. ಚಿದಂಬರ ಅವರು ದುಡ್ಡು ತಗೊಂಡು ಬರೋದಕ್ಕೆ ಮನೆ ಒಳಗಡೆ ಹೋಗಿ ಕೈಯಲ್ಲಿದ್ದ ಹಾಲಿನ ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಟು ನಂತರ ರೂಮಿಗೆ ಹೋಗ್ತಾರೆ. ತಕ್ಷಣ ಮನೆ ಒಳಗೆ ಓಡಿ ಬಂದು ರೂಮಿಗೆ ಹೋಗಿ ಚಿದಂಬರ ಅವರನ್ನು ಕೊಂದೇ ಬಿಡ್ತಾನೆ. ಇದೇ ರೀತಿ ಅಶ್ವಿನ್ ನಿರಾಣಿ ಅವರನ್ನು ಕೂಡ ಕೊಲ್ಲುತ್ತಾನೆ. ನಂತರ ಯಾವುದೇ ಸಾಕ್ಷಿ ಸಿಗದೆ ಫಿಂಗರ್ ಪ್ರಿಂಟ್ಗಳನ್ನು ಅಳಿಸಿ ವಾರ್ಡ್ರೋಬ್ ಒಳಗಡೆ ಇದ್ದ ಕೋಟ್ಯಾಂತರ ರೂಪಾಯಿ ಒಡವೆಗಳನ್ನು ತಗೊಂಡು ಯಾರಿಗೂ ಗೊತ್ತಾಗದಂತೆ ಹೊರಗಡೆ ಬಂದು ಎಸ್ಕೇಪ್ ಆಗ್ತಾನೆ. ಪೊಲೀಸರ ಕೈಗೆ ಸಿಕ್ಕಿ ಹಾಕೊಂಡ್ರೆ ನನ್ನ ಕತೆ ಮುಗೀತು ಅಂತ ಮತ್ತೆ 7:20ಕ್ಕೆ ಮನೆ ಹತ್ತಿರ ಬರ್ತಾನೆ. ಚಿದಂಬರ ಅವರ ದೇಹವನ್ನು ಸುಟ್ಟು ಬಿಡೋಣ ಅಂತ ಬಂದಿರ್ತಾನಂತೆ. ಆದರೆ ಅಷ್ಟೊತ್ತಿಗೆ ಪೊಲೀಸರು ಮನೆ ಒಳಗಡೆ ಇರ್ತಾರೆ. ಸುಮ್ಮನೆ ನಾಟಕ ಮಾಡುತ್ತಾ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಚಿದಂಬರ ಮತ್ತು ಅಶ್ವಿನ್ ನಿರಾಣಿ ಅವರು ಇಬ್ಬರು ಒಳ್ಳೆ ವ್ಯಕ್ತಿಗಳೇ. ಶತ್ರುಗಳು ಇಲ್ಲ, ದ್ವೇಷಿಗಳು ಕೂಡ ಇಲ್ಲ. ಇವರಿಗೆ ಸಂಬಂಧನೇ ಇಲ್ಲದ ವ್ಯಕ್ತಿ ಬಂದು ಕೊಲೆ ಮಾಡಿ ಹೋಗ್ತಾನೆ. ಈಗಿನ ಕಾಲದಲ್ಲಿ ಯಾರಿಂದ ಹೇಗೆ ತೊಂದರೆ ಆಗುತ್ತೆ, ಹೇಗೆ ಕೊಲೆಗಳಾಗ್ತವೆ ಅಂತಾನೆ ಗೊತ್ತಾಗೋದಿಲ್ಲ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ. ಈಗಲೇ ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತೆ, ಚೆಕ್ ಮಾಡಿ.